Hello, ನಮಸ್ಕಾರ ಎಲ್ರಿಗೂ. ನಾನ್ Gayatri. Welcome to my channel GAYU'S GLITZ. Non actually ಮೇಘ ಅವ್ರ ಮನೆಗೆ ಬಂದಿದ್ದೀನಿ. ಆಲ್ರೆಡಿ ಮುಂಚೆ ಒಂದ್ಸಲ ಬಂದಿದ್ದೆ ಇಲ್ಲಿಗೆ. ಬಟ್ ಆವಾಗ ಬಂದಿದ್ದ ರೀಸನ್ನೇ ಬೇರೆ, ಇವಾಗ ಬಂದಿರೋ ರೀಸನ್ನೇ ಬೇರೆ. ಕಾರಣ ನೀವೆಲ್ಲರೂ ಕೇಳ್ತಾನೆ ಇದ್ರಿ, ಶ್ರಾವಣ ಬಂತು ಮ್ಯಾಮ್ ಬೇಗ ಬ್ಲೌಸ್ನವ್ರು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂದ್ರೆ ಇನ್ನ ಮಾಡಿಸಿಲ್ಲ ಅಂತ ಕಮೆಂಟ್ ಮೇಲೆ ಕಮೆಂಟ್ ಬರ್ತಾನೆ ಇತ್ತು. ಈಗ ನಾನು ಉಟ್ಟಿರೋ ಸೀರೆ ನೀವು ನೋಡ್ಬೋದು. ನೋಡಿದ್ರಲ್ಲ ನಾನು ಉಟ್ಟಿರೋ ಸೀರೆ. ಇದನ್ನ ಎಷ್ಟು ಸಲ ಉಟ್ಟಿದೀನಿ, ಹುಟ್ಟಿದಾಗೆಲ್ಲ ನೀವು ಕೇಳಿದ್ರ. ಹಾಗೆ ಈ ಬ್ಲೌಸ್ ಹಾಕಿದಾಗ ಸುಮಾರು ಜನ ಕಮೆಂಟ್, ಮ್ಯಾಮ್ ನೀವು ಎಲ್ಲಿ ತಗೊಂಡ್ರಿ ಬ್ಲೌಸ್, ನಮ್ಗೆ ಅಡ್ರೆಸ್ ಕೊಡಿ ಅಂತ. ಅಡ್ರೆಸ್ ಕೊಟ್ಟರು ತರಕ್ಕಾಗಲ್ಲ, because ದಾವಣಗೆರೆಯಿಂದ ದೂರ ಇರೋರ್ಗೆ ಅಥವಾ ನಮ್ಮ ಸೈಡ್ ಇಂದ ದೂರ ಇರೋರ್ಗೆ ತಗೊಳಕ್ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೊಂದು ಯೋಚನೆ ಮಾಡ್ಬಿಟ್ಟು ನಾವ್ ಅನ್ಕೊಂಡ್ವಿ ನಿಮ್ಮೆಲ್ರಿಗೂ ಬೇರೆ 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 ಜಿಲ್ಲೆಗಳಲ್ಲಿ ಇರೋರ್ಗು ಇದು ತಲುಪ್ಲಿ ಅಂತೇಳಿ ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಬ್ಲೌಸ್ ಬಟ್ಟೆ ಆಗ್ಲಿ ಸೀರೆ ಆಗ್ಲಿ ಸಿಗೋ ತರ ಒಂದ್ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿ ಇವತ್ತು ಮೇಘ ಅವರು ಆ ಜವಾಬ್ದಾರಿ ತಗೊಂಡಿದ್ದಾರೆ. ನೀವ್ ನಂಬ್ತೀರಾ, ಬರೀ 500 ರೂಪಾಯಿ ಸೀರೆ ಇದು. ಈ 500 ರೂಪಾಯಿ ಸೀರೆಗೆ ಈ ಬ್ಲೌಸ್ ನಂಗೆ ರೇಟ್ ಮರ್ತೋಗಿದೆ. ಮೇಘ ಅವರು ಹೇಳ್ತಾರೆ ನಿಮ್ಗೆ ಮುಂದೆ ರೇಟ್ ಎಷ್ಟಿದೆ ಅಂತ ಹೇಳಿ. ಎಲ್ಲಾ ಕಲರ್ ಸಿಗತ್ತೆ, ಆಲ್ಮೋಸ್ಟ್ ಎಲ್ಲಾ ಕಲರ್ ಸಿಗುತ್ತೆ. ಈಗ ಎಷ್ಟು ಕಲೆಕ್ಷನ್ಸ್ ಇದೆ ಅದನ್ನ ನಿಮಗೆ ತೋರಿಸ್ತಾರೆ. ಆ ಬ್ಲೌಸ್ ಗಳನ್ನ ಕೂಡ ನಾನು ಇವಾಗ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಯಾಕಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಬೇಕು. ಎಷ್ಟೋ ಸೀರೆಗಳು ನಿಮ್ಮ ಹತ್ರ ಆಲ್ರೆಡಿ ಇರುತ್ತೆ, ಅದಕ್ಕೆ ನಿಮ್ಗೆ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಬೇಕಾಗತ್ತೆ. ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಮಾಡ್ಕೋಬೇಕಾಗತ್ತೆ. ಡಾರ್ಕ್ ಕಲರ್ ಸಾರೀಸ್ಗೆ ಲೈಟ್ ಬ್ಲೌಸಸ್, ಲೈಟ್ ಕಲರ್ ಸಾರೀಸ್ಗೆ ಡಾರ್ಕ್ ಬ್ಲೌಸಸ್ ಮಾಡ್ಬೇಕು. ಬಟ್ ಏನಾಗುತ್ತೆ, ಎಕ್ಸಾಂಪಲ್ ಕೊಡ್ತೀನಿ. ಬೆಂಗಳೂರಲ್ಲಿ ಇರೋರು ಬಟ್ಟೆ ತರಬೇಕು ಅಂದ್ರೆ ಮಲ್ಲೇಶ್ವರಂಗೋ ಚಿಕ್ಕಪೇಟೆಗೋ ಕಮರ್ಷಿಯಲ್ ಸ್ಟ್ರೀಟ್ಗೋ ಎಲ್ಲೋ ಹೋಗ್ಬೇಕು ಅಂದ್ರೆ ಆಟೋ ಫೇರು, ಅಲ್ಲಿ ಹೋಗಿ ತಗೊಂಡು ಬಂದು ಮತ್ತೆ ಆಟೋ ಫೇರು ಅಥವಾ ಬಸ್ ಚಾರ್ಜ್ ಕೊಟ್ಟು ಮನೆಗೆ ಬಂದು ಸ್ಟಿಚಿಂಗ್ ಕೊಟ್ಟು ಅವಾಗ ಗೊತ್ತಾಗತ್ತೆ ನಮ್ಗೆ ಅದ್ರ ಬೆಲೆ ಎಷ್ಟಾಯ್ತು ಅಂತ. ಸೊ ಅದಕ್ಕೆ ಈಸಿಯಾಗಿ ನಿಮ್ಗೆ ಸಿಗ್ಲಿ ಅಂತ ಹೇಳಿ ನಾವು ಈ ಯೋಚನೆ ಮಾಡಿದೀವಿ. ಶ್ರಾವಣ ಬಂತು, ತಗೊಂಡಿರೋ ಸೀರೆಗೆ ಬ್ಲೌಸ್ಗಳು ಸಿಕ್ಕತ್ತೆ, ಹಾಗೆ ಕಡಿಮೆ ಬೆಲೆಗೆ ಸೀರೆಗಳು ಸಿಕ್ಕತ್ತೆ. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮಗೆ ಹೇಗೆ ಅನ್ಸ್ತು ಅಂತಾನು ತಿಳಿಸಿ. ಇನ್ನ ಇಂಪ್ರೊವೈಸ್ ಮಾಡ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅಂದ್ರೆ ಇನ್ನ ಹೆಚ್ಚೆಚ್ಚು ಕಲೆಕ್ಷನ್ಸ್ ನಿಮ್ಗೆ ತಲುಪ್ಸೋಕೆ ನಾವು ಪ್ರಯತ್ನ ಮಾಡೇ ಮಾಡ್ತೀವಿ. ಹಾಗೆ ಕಿವಿಯಲ್ಲಿ ಕಾಣಿಸ್ತಾ ಇರ್ಬೋದು, ಚಿಕ್ಕದಾಗಿ ಒಂದು ಗಾಯ ಆಗಿದೆ, ಹಂಗಾಗಿ ಬ್ಯಾಂಡೇಜ್ ಹಾಕಿದೀನಿ ಅಷ್ಟೇನೆ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಸೊ ಮೇಘ ಅವ್ರನ್ನ ಮೀಟ್ ಮಾಡೋಣ. ಹಾಯ್ ಮೇಘ, ನಮಸ್ತೆ.
Hi ma'am, ನಮಸ್ತೆ ma'am.
ಮೇಘ ಆಕ್ಚುಲಿ ಕ್ವಾಲಿಫೈಡ್. ನಮ್ಮ ಊರು ಸುತ್ತಮುತ್ತ ನಾ ಹೇಳ್ದಂಗೆ ನಾವೆಲ್ಲ ಜಾಬ್ ಮಾಡ್ಬೇಕು, ಒಳ್ಳೆ ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ದೂರ ಪ್ರಯಾಣ ಮಾಡ್ಬೇಕು. ಮನೇಲಿ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದಾಗ ಈ ತರ ಇನ್ನೋವೇಟಿವ್ ಐಡಿಯಾಸ್ ಬರುತ್ತೆ. ಮೇಘ ಅವ್ರ ತಲೆಗೆ ನಾನೇ ಹಾಕಿದ್ದು ಈ ತರ ಒಂದು ಅವಶ್ಯಕತೆ ಇದೆ. ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಎಲ್ಲಾ ಇದೆ, ಬಟ್ಟೆ ಇಲ್ಲ, ಬ್ಲೌಸ್ ಬಟ್ಟೆಗಳಿಲ್ಲ, ಹಾಗೆ ಕಡಿಮೆ ಬೆಲೆಗೆ ಎಲ್ರಿಗೂ ಸಿಗುವಂತ ಬೆಲೆಯಲ್ಲಿ ಸೀರೆಗಳು ಬೇಕು ಅಂತ ಹೇಳಿ. ಈಗ ನಾನ್ ಉಟ್ಟಾಗ ನೀವೆಲ್ಲ ನೋಡಿ ಹೇಳ್ತೀರಾ ತುಂಬಾ ಚೆನ್ನಾಗಿದೆ, ಎಷ್ಟಾಯ್ತು ಮ್ಯಾಮ್, ಎಲ್ಲಿ ಸಿಗುತ್ತೆ, ಲಿಂಕ್ ಕೊಡಿ. ಲಿಂಕ್ ಗಿಂಕ್ ಇಲ್ಲ, ಯಾಕಂದ್ರೆ ಆನ್ಲೈನ್ ಅಲ್ಲಿ ತುಂಬಾ ಕಡಿಮೆ ನಾವು ಬಟ್ಟೆಗಳನ್ನ ಅಥವಾ ಸೀರೆಗಳನ್ನ ತರ್ಸೋದು ಅಂತಾನೆ ಹೇಳ್ಬೋದು. ನಮ್ಮಲ್ಲೇ ಎಲ್ಲಾ ಸಿಗುತ್ತೆ ಸೀರೆಗಳು. ಸೊ ಈ ತರ ಸೀರೆಗಳು ಸಿಗ್ತಾ ಇರ್ಲಿಲ್ಲ. ಇನ್ ಮುಂದಕ್ಕೆ ಈ ತರ ಸೀರೆಗಳು ಬ್ಲೌಸ್ಗಳು ಎರಡೂ ನಿಮಗ್ ಸಿಗುತ್ತೆ. ಸೊ ಮೇಘ, ಮೇಘ ಅವ್ರು ಉಟ್ಟಿದ್ ಕೂಡ ಅದೇ ಸೀರೆಗಳೇ ನೋಡ್ಬೋದು. ಅವರು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡಿದ್ದಾರೆ. ನಮ್ಮ ಸೀರೆಗಳಿಗೆ ಇನ್ನ ಹೆಸರಿಟ್ಟಿಲ್ಲ, ಏನಾದ್ರು ಹೆಸರು ಯೋಚನೆ ಮಾಡಿದಿರಾ? ಈ ಸೀರೆಗಳು ನಿಮ್ಗೆ ಇವೆಂಟ್ ಅಲ್ಲಂತೂ ಸಿಕ್ಕೇ ಸಿಗುತ್ತೆ. ಸದ್ಯಕ್ಕೆ ಬೆಂಗಳೂರು ಮುಗಿಸಿದ್ವಿ, ನೆಕ್ಸ್ಟ್ ನಾವು ಹುಬ್ಳಿಗೆ ಹೋಗ್ತಾ ಇದೀವಿ. ಇವೆಂಟ್ ಅಲ್ಲಂತೂ ಕೊಡ್ತಾರೆ, ಆದ್ರೆ ಬೇರೆ ಬೇರೆ ಜಿಲ್ಲೆಗಳು, ಉಡುಪಿ ಮಂಗಳೂರ್ ಕಡೆ ಇರೋರು ಅಥವಾ ಇನ್ನ ಶಿವಮೊಗ್ಗ ಎಲ್ಲಾ ಸೈಡ್ ಇಂದ ಇರೋರ್ಗೆ ಬಂದು ತಗೊಂಡು ಹೋಗಕ್ ಆಗಲ್ಲ, ಇವೆಂಟ್ ಬರ್ಲಿಕ್ಕೂ ಆಗಲ್ಲ. ಆ ಕಡೆ ಇವೆಂಟ್ ಮಾಡೋ ತನಕನೂ ನಿಮ್ಗೆ ಅದ್ ಸಿಗಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿ ನಾವೇನ್ ಅನ್ಕೊಂಡ್ವಿ, ಆನ್ಲೈನ್ ಅಲ್ಲೇ ತಲುಪ್ಸೋಣ, ಸೀರೆ ಬ್ಲೌಸ್ ಎಲ್ಲದನ್ನು ತಲುಪಿಸೋಣ ಅಂತ ಯೋಚನೆ ಮಾಡಿದೀವಿ. ಸೊ ಮೆಗಾ ಕಲೆಕ್ಷನ್ಸ್ ಇದೆಯಾ ನಿಮ್ಮ ಹತ್ರ ಇವಾಗ? ಇದೆ. ಮತ್ತಿನ್ನ ತರ್ಸೋ ಉದ್ದೇಶ ಇದೆಯಾ?
ಹೌದು, ಇದೆ.
ಸೊ ಇವಾಗ ನಿಮ್ಮ ಅವ್ರದೆಲ್ಲ ಹೇಗಿರುತ್ತೆ ನಿಮ್, ಹಾ ಹೌದು, ನೀವೆಲ್ಲ ಯಾವ ರೀತಿ ಅಪೇಕ್ಷೆ ಪಡ್ತೀರಾ ಈಗ ನೋಡ್ಕೊಂಡ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ತರಿಸ್ತೀವಿ.
ಇನ್ನ ಹೆಚ್ಚೆಚ್ಚು ಅವರು ತರಿಸ್ತಾರೆ. Because initial time ಅಲ್ಲಿ ಬಿಸ್ನೆಸ್ ಯಾರು ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡಕ್ ಆಗಲ್ಲ. ಎಷ್ಟಿದೆ ಅಷ್ಟನ್ನು ತೋರಿಸ್ತೀನಿ. ಮಿಕ್ಸ್ ಅಂಡ್ ಮ್ಯಾಚ್ ಅಂದ್ರೆ ಹೇಗಿರುತ್ತೆ ಅಂತ ನಿಮ್ಗೆ ತೋರ್ಸ್ಕೊಡ್ತೀನಿ ಇವತ್ತು. ಬನ್ನಿ ನೋಡೋಣ.
ಈ ಒಂದು ಫೀಲ್ಡ್ ಅಲ್ಲಿ ಮೇಘ ಅವ್ರು ತುಂಬಾ ಹೊಸಬ್ರಾಗಿರೋದ್ರಿಂದ ನಾನೇ ನಿಮ್ಗೆ ಒಂದೆರಡು ಕಲೆಕ್ಷನ್ಸ್ ತೋರಿಸ್ತೀನಿ. ಹಾಗೆ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಿ ನಿಮ್ಗೆ ಲಿಂಕ್ ಕೂಡ ಕೊಡ್ತೀವಿ. ಆ ಲಿಂಕ್ ಜಾಯ್ನ್ ಆದ್ರೆ ನಿಮ್ಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅವ್ರ ಹತ್ರ ಇರುವಂತ ಎಲ್ಲಾ ಕಲರ್ಸ್ ಕಲೆಕ್ಷನ್ಸ್ ಸ್ಟೇಟಸ್ಗೆ ಗ್ರೂಪ್ ಅಲ್ಲಿ ಎರಡು ಕಡೆ ಹಾಕ್ತಾರೆ. ನೀವು ಬೇಕಾಗಿರೋ ಸ್ಕ್ರೀನ್ ಶಾಟ್ ಕಳಿಸಿ. ದಯವಿಟ್ಟು ಕಾಲ್ ಮಾಡಬೇಡಿ, ಯಾವ ವ್ಯಾಪಾರಸ್ಥರಿಗೂ ಕಾಲ್ ಪಿಕ್ ಮಾಡಿ ಮಾತಾಡೋಷ್ಟು ಟೈಮ್ ಇರಲ್ಲ. ಮೆಸೇಜ್ ಮಾಡಿ, ನಿಮ್ಗೆ ರೆಸ್ಪಾಂಡ್ ಮಾಡ್ತಾರೆ, ರೇಟ್ ಹೇಳ್ತಾರೆ, ಅದ್ರ ಪ್ರಕಾರ ತಗೋಬಹುದು. ಮೊದ್ಲಿಗೆ ನಿಮ್ಗೆ ಒಂದ್ ಸೀರೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಇಷ್ಟು ದೊಡ್ಡ ಗೋಲ್ಡ್ ಬಾರ್ಡರ್ ಇದೆ. ಹಾಗೆ ಬಟ್ಟೆ ಎಷ್ಟು ಸಾಫ್ಟ್ ಆಗಿದೆ ಬಟ್ಟೆ ಅಂದ್ರೆ ನಿಮಗೆ ಇಡೀ ದಿನ ನೀವು ಯಾವ ಫಂಕ್ಷನ್ ಮದ್ವೆಗೆ ಬೇಕಾದ್ರೂ ಉಟ್ಕೊಂಡು ಹೋಗ್ಬೋದು. ಇದ್ರ ಬೆಲೆ ಎಷ್ಟಿರ್ಬೋದು? ಜಸ್ಟ್ 500 ರೂಪಾಯಿ, 500 ರುಪೀಸ್. ಹೌದು, ಈ ಸೀರೆಗೆ 500 ರುಪೀಸ್. ಸುಮಾರು ನಾನ್ ಸ್ಕೂಲ್ ಹೋಗುವಾಗಂತೂ ಆಲ್ಮೋಸ್ಟ್ ಸೀರೆಗಳು ಇದೇ ತರ ತಗೊಂಡಿರೋದು. ಯಾಕಂದ್ರೆ ಈ ಬೆಲೆಗೆ ಸೀರೆಗಳು ಸಿಗದೇ ಇಲ್ಲ. ಫಂಕ್ಷನ್ಗಳು ಕೂಡ ಮುಗ್ದೋಗ್ಬಿಡುತ್ತೆ. ನಮ್ಗೆ ಕಲರ್ ಕಾಂಬಿನೇಷನ್ಸ್ ಬೇಕು, ಹಾಗೆ ಇದೇ ತರ ಕಾನ್ಸೆಪ್ಟ್ ಇರುತ್ತೆ. ಥೀಮ್ ಇಟ್ಕೊಂಡು ನಾವು ಉಟ್ಕೊಳ್ತೀವಲ್ಲ, ಆ ತರದಕ್ಕೆಲ್ಲ the best ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ. ಇದು ಗ್ರೇ ಬಾರ್ಡರ್ ನೋಡಿ, ಅದ್ರಲ್ಲೇನೆ ಒಂದು ಸಿಲ್ವರ್ ಬಾರ್ಡರ್, ಒಂದು ಗೋಲ್ಡ್ ಬಾರ್ಡರ್, ಈ ತರ ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ. ಇನ್ನ ಹೆಚ್ಚಿಗೆ ಬೇಕಾದ್ರೆ ಪ್ರೀ ಆರ್ಡರ್ ಮಾಡಿ, ನಾವು ತರಿಸಿ ನಿಮ್ಗೆ ತಲುಪಿಸುವಂತ ಒಂದು ವ್ಯವಸ್ಥೆನ ಮಾಡ್ತೀವಿ. ನೋಡಿ, ಸುಮಾರು ಕಲರ್ಸ್ ಇದೆ. ಹಾಗೆ ಇದು ಗ್ರೇ ಕಲರ್ ಆರ್ಗ್ಯಾನ್ಸಾ ಸೀರೆ, ಬಟ್ ಆರ್ಗ್ಯಾನ್ಸಾ ಅಂದ್ರೆ ತುಂಬಾ ಜಾರುತ್ತೆ, ಇದು ಆತರ ಇಲ್ಲ. ಸೇಮ್ ಸಾರಿ ಮೇಘ ಹತ್ರ ನಾನು ಕೂಡ ತಗೊಂಡಿದ್ದೀನಿ, ಬ್ಲೌಸ್ ಕೂಡ ತಗೊಂಡಿದ್ದೀನಿ. ಬ್ಯೂಟಿಫುಲ್ ಆಗಿದೆ. ನಾನು ಇದನ್ನ ಉಟ್ಟು ಒಮ್ಮೆ ತೋರಿಸ್ತೀನಿ ನಿಮ್ಗೆ. ತುಂಬಾ ಪ್ಲೆಸೆಂಟ್ ಆಗಿರೋ ಕಲರ್ನ ಜಾಸ್ತಿ ಜನ ಇಷ್ಟ ಪಡ್ತಾರಲ್ವಾ. ಹಾಗೆ ಹಬ್ಬಗಳು ಬಂತು, ಡಾರ್ಕ್ ಕಲರ್ಸ್ ಕೂಡ ಬೇಕು. ಇದು ಕೂಡ ಪ್ಲೇನ್ ಸೀರೆ. ಇದು ಹೇಗೆ ಅಂದ್ರೆ ಮೀಟರ್ ಲೆಕ್ಕದಲ್ಲಿ ತಗೊಳ್ಳಿ. 5.5 ಮೀಟರ್ ಸಾರಿ ಇದು. ಈ ಸೀಕ್ವೆನ್ಸ್ ವರ್ಕ್ ನೋಡಿ, ಈ ಸೀಕ್ವೆನ್ಸ್ ವರ್ಕ್ ನೋಡಿದಾಗ ನಿಮ್ಗೆ ಯಾವ ಪಾರ್ಟಿ ವೇರ್ಗೂ ಕಡಿಮೆ ಇಲ್ಲ. ಇದಕ್ಕೆ ನಾನು ಈ ಬ್ಲೌಸ್ ನ ಕಾಂಬಿನೇಷನ್ ಆಗಿ ತೋರಿಸ್ತಾ ಇದೀನಿ, ನೋಡ್ಬೋದು. ಆರ್ಗ್ಯಾನ್ಸಾ ಬ್ಲೌಸ್ ಇದು. ಬ್ಯೂಟಿಫುಲ್ ಆಗಿರೋ ಸಾರಿ, ಬ್ಯೂಟಿಫುಲ್ ಆಗಿರೋ ಬ್ಲೌಸ್, ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಈವ್ನಿಂಗ್ ರಿಸೆಪ್ಷನ್ಸ್ ಅಥವಾ ಪಾರ್ಟಿ ವೇರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬೆಲೆಗಳು ಆ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಸೀಕ್ವೆನ್ಸ್ ವರ್ಕ್ ಇದೆ. ಮೀಟರ್ ಹೇಗೆ ಅಂತ ನಿಮ್ಗೆ ಮೇಘ ಹೇಳ್ತಾರೆ. ಇದು ಮೀಟರ್ ಲೆಕ್ಕದಲ್ಲಿ ಸಿಗುತ್ತೆ. ಒಂದ್ 2-3 ಸೀರೆಗೆ ಆಗ್ಬೋದು ಇದು. ಈ ಸೀರೆಗೆ ನಾನು ಈ ಬ್ಲೌಸ್ ಅಂತ ಅನ್ಕೊಂಡು ನೀವು ಯಾವ್ದಾದ್ರು ತಗೋಬಹುದು. ಕಾಂಬಿನೇಷನ್ ತುಂಬಾ ಸುಮಾರು ಇದೆ ಕಲೆಕ್ಷನ್ಸ್, ನೀವು ಯಾವ್ದಾದ್ರು ತಗೋಬಹುದು. ಎಕ್ಸಾಂಪಲ್ ನೋಡಿ, ಇದು ಸೀಕ್ವೆನ್ಸ್ ಬಟನ್. ಇದು ಗೌನ್ಸ್ ಜಾಸ್ತಿ ತಗೋತಾರೆ, ಬ್ಲೌಸ್ಗೆ. ನಾನು ಹಾಕಿರೋ ಬ್ಲೌಸ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. Same sequence blouse, colour change ಇದು. ಇದು ನೋಡಿ, ಈ ಸೀರೆಗೆ ಇದು ಕೂಡ ಹಾಕ್ಬೋದು. ಮಿಕ್ಸ್ ಅಂಡ್ ಮ್ಯಾಚ್ ಮಾಡೋ ಐಡಿಯಾ ನಿಮ್ಗಿರ್ಬೇಕು. ನಾನು ಆರ್ಗ್ಯಾನ್ಸಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಆರ್ಗ್ಯಾನ್ಸಾ ಅನ್ಕೊಂಡೆ, ಬಟ್ ಈ ತರದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿ ವೇರ್ ಸೀರೆನೇ ಆಗ್ಬಿಡುತ್ತೆ. ಒಂದು 5,000 ರೂಪಾಯಿ ಸೀರೆಗಿಂತ ಕಡಿಮೆ ಕಾಣಿಸಲ್ಲ ಇದು. ಹಾಗೆ ಸೇಮ್ ಸೀಕ್ವೆನ್ಸ್ ಅಲ್ಲಿ ಇದು ಒಂದ್ ಕಲರ್ ಇದೆ. ಇದು ಕೂಡ ಸುಮಾರಿದೆ ಬಟ್ಟೆ, ಒಂದ್ 2-3 ಸೀರೆ ಆಗುತ್ತೆ. ಬ್ಯೂಟಿಫುಲ್ ಕಲರ್ ನೋಡ್ಬೋದು ನಿಮ್ಗೆ, ವೈನ್ ಕಲರ್ ಸಾರಿ ಇದು. ಇದಕ್ಕೆ ಈ ನೋಡಿ ಆರ್ಗ್ಯಾನ್ಸಾದಲ್ಲಿ ಇದಿದೆ, ಯಾವ್ದಾದ್ರು ಕಾಂಬಿನೇಷನ್ ಮಾಡ್ಬೋದು. ಹೇಗಿರುತ್ತೆ ಕಾಂಬಿನೇಷನ್ಸ್ ನೋಡಿ.
ನಾನ್ ಹಾಕ್ತಾ ಕೇಳ್ತೀರಾ, ನಿಜವಾಗ್ಲೂ ಉಟ್ಟು ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಅಂತ. ನಾನೇ ಉಟ್ಕೊಂಡ್ರೆ ನೀವ್ ಹೇಳ್ತೀರಾ ಮೇಡಮ್ ತರ್ಸ್ಕೊಡಿ ಅಂದ್ಬಿಡ್ತೀರಾ. ಬಟ್ ಸೀರಿಯಸ್ಲಿ ನಾನ್ ಕಾಂಬಿನೇಷನ್ ಮಾಡ್ತಾ ಇರೋದು ನೀವು ನೋಡ್ಬಿಟ್ಟು ಇದೇ ತರ ತಗೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೊಂದು ನೋಡಿ ನೆಟ್ ಮೆಟೀರಿಯಲ್ ಇದು, ಬಟ್ ನೆಟ್ ಅಲ್ಲ ಇದು, ನೆಟ್ ತರ ಮೆಟೀರಿಯಲ್ ಇದು. ಇದ್ರಲ್ಲಿ ನನ್ನ ಹತ್ರ ಸುಮಾರು ಒಂದ್ 3 ರಿಂದ 4 ಸೀರೆ ಇದೆ. ಇದ್ರಲ್ಲಿ ನಾನು ತೋರಿಸ್ತೀನಿ ನಿಮ್ಗೆ ಎಲ್ಲದನ್ನು, ವಿಡಿಯೋ ಎಂಡಲ್ಲಿ ನಿಮಗೆ ತೋರಿಸ್ತೀನಿ. ನನ್ನ ಹತ್ರ ಇರೋ ಕಲೆಕ್ಷನ್ಸ್ ಯಾವ್ದು ಅಂತ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ನೋಡಿ. ಈಗ ನೋಡಿ ಕಾಂಬಿನೇಷನ್ ಹೇಗ್ ಅನ್ಸುತ್ತೆ. ಸೀಕ್ವೆನ್ಸ್ ವರ್ಕ್ ಇರುವಂತ ಈ ಬ್ಲೌಸ್, ಈ ಸಾರಿ ಕಾಂಬಿನೇಷನ್ ಹೇಗ್ ಅನ್ಸುತ್ತೆ ಅಂದ್ರೆ, ಈ ಬಟ್ಟೆಗಳನ್ನೆಲ್ಲ ಬ್ಲೌಸ್ ಬಟ್ಟೆಗಳು ಅಂತೇಳಿ ಮೇಘ ಹಾಕ್ತಾರೆ, ನೀವು ಕಾಂಬಿನೇಷನ್ ಮಾಡಿ ತಗೊಳ್ಳಿ. ಇದು ಸೀರೆ, ಅದೇ ನೆಟ್ಟೆಡ್ ಬಟ್ಟೆಯಲ್ಲಿ ಬೇಬಿ ಪಿಂಕ್ ನೋಡಿ, ಒಂಥರ ಲ್ಯಾವೆಂಡರ್ ಅಂತಾನು ಹೇಳ್ಬೋದು, ಲೈಟ್ ಲ್ಯಾವೆಂಡರ್. ಇದಕ್ಕೆ ನೀವು ಪೀಚ್ ಮಟೀರಿಯಲ್ ಅಲ್ಲಿ ನಿಮ್ಗೆ ಒಳಗಡೆ ಪೆಟಿಕೋಟ್ ಆಗ್ಲಿ ಪೀಚ್ ಮಟೀರಿಯಲ್ ಹೊಲ್ಸ್ಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ನಾನು ಅನ್ಕೊಂಡಿರೋ ಕಾಂಬಿನೇಷನ್ ಇದು ಹೇಗ ಅನ್ಸುತ್ತೆ. ಹಾಗೆ ಸೇಮ್ ನೆಟ್ಟೆಡ್ ಮಟೀರಿಯಲ್ ಅಲ್ಲಿ ನೋಡಿ, ಇದು ಬ್ಲಾಕ್ ಅಲ್ಲ, ಒಂದು ಗೋಲ್ಡ್ ಥ್ರೆಡ್ ಮಿಕ್ಸ್ ಆಗಿರುವಂತ ಕಲರ್ ಇದು. ನೋಡ್ಬೋದು, ಒಂದು ಬ್ರೌನಿಶ್ ಅನ್ಸುತ್ತೆ ಅಥವಾ ಬ್ಲಾಕ್ ತರನೇ ಇದೆ. ಬಟ್ ಪಾರ್ಟಿ ವೇರ್ ಸಾರೀಸ್ ಇದೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಮೀಟರ್ ಲೆಕ್ಕದಲ್ಲಿ ಸಿಗುತ್ತೆ ನಿಮ್ಗೆ. ಈ ತರ ಸೀರೆಗಳಿಗೆ ಈ ತರ ಸೀಕ್ವೆನ್ಸ್ ವರ್ಕ್ ಇರೋ ಬ್ಲೌಸ್ ನ ಮಿಕ್ಸ್ ಮ್ಯಾಚ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀವೇ ನೋಡಿ. ಇದಕ್ಕೆ ಲೈಟ್ ಕಲರ್ ಕೂಡ ಹಾಕ್ಬೋದು ನೀವು. ಹಾಗೆ ಅದ್ರಲ್ಲೇನೆ ನೋಡಿ ಇನ್ನೊಂದು ಸಿಕ್ಕಾಪಟ್ಟೆ ಬಟ್ಟೆ ಇದೆ, 4-5 ಜನಕ್ಕಂತೂ ನಾವು ಕೊಡ್ಬೋದು. ಬ್ಯೂಟಿಫುಲ್ ಗೋಲ್ಡನ್ ಕಲರ್ ನೋಡಿ, ಇದು ಎಷ್ಟ್ ಚೆನ್ನಾಗಿದೆ ಅಂತ. ಈ ಸೀರೆಗೆ ಈ ತರ ಸೀಕ್ವೆನ್ಸ್ ಬ್ಲೌಸ್ ಮ್ಯಾಚ್ ಮಾಡ್ಕೋಬಹುದು. ಮಿಕ್ಸ್ ಅಂಡ್ ಮ್ಯಾಚ್ ಅಷ್ಟೇ ಇದು. ನೀವು ಒಂದ್ ಕೆಲ್ಸ ಮಾಡಿ, ಒಂದ್ 4 ರಿಂದ 5 ಬ್ಲೌಸ್ ತಗೊಂಡ್ಬಿಡಿ, ಆಮೇಲೆ ಸೀರೆಗಳನ್ನ ತಗೊಳ್ತಾ ಹೋಗಿ ಯಾವ್ದ್ ಬೇಕು ಅದು. ಅವಾಗ ಏನಾಗುತ್ತೆ ಅಂದ್ರೆ ಎಲ್ಲಾ ಸೀರೆಗೂ ಎಲ್ಲಾದ್ರೂ ಮಿಕ್ಸ್ ಮ್ಯಾಚ್ ಮಾಡ್ಬೋದು. ನಿಮ್ ಮನೇಲಿ ಆಲ್ರೆಡಿ ಇರುವಂತ ಸೀರೆಗಳಿಗೂ ಕೂಡ ಮ್ಯಾಚ್ ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಸ್ವಲ್ಪ ಗ್ಲಿಟರ್ ಫಿನಿಶ್ ಇರೋ ಸಾರಿ. ನನ್ ಸೀರೆನ ನೀವು ಎಂಡಲ್ಲಿ ನೋಡ್ತೀರಾ, ಇದೇ ಸೀರೆ ನನ್ನ ಹತ್ರ ಕೂಡ ಇದೆ, ಸೇಮ್ ಸಾರಿ. ಹೆಂಗ್ ಗೊತ್ತಾ ಇದು ಬಟ್ಟೆ, ನೀವು 100 ಸಲ ವಾಶ್ ಮಾಡಿದ್ರು ಕಲರ್ ಆಗ್ಲಿ ಸುಕ್ಕ ಆಗಲ್ಲ, ಅಯನ್ ಮಾಡ್ಬೇಕಂತ ಪ್ರಾಬ್ಲಮ್ ಇಲ್ಲ. ನಾನ್ ಯಾಕೆ ಈ ತರ ಸೀರೆಗಳು ತಗೊಳ್ತೀನಿ ಅಂದ್ರೆ, ಪೂಜೆಗಳಿಗೆ ನಾವು ಬೆಳಗ್ಗೆನೆ ಪೂಜೆ ಇರುತ್ತೆ, ವಾಶ್ ಮಾಡಿಟ್ರೆ ಮತ್ತೆ ಉಟ್ಕೊಂಡು ನಾವು ಪೂಜೆ ಮುಗಿಸ್ಬೋದು, ಮತ್ತೆ ವಾಶ್ ಮಾಡ್ಬೋದು. ಆ ಒಂದ್ ಕಾರಣಕ್ಕೆ ಈ ತರ ಸೀರೆಗಳು ಬೇಕಾಗುತ್ತೆ. ಪಟ್ ಅಂತ ಎಲ್ಲಿಗೋ ಹೋಗ್ಬೇಕು, ಕಷ್ಟ ಸುಖಗಳಿಗೆ ಹೋಗ್ಬೇಕು ಅಂದ್ರೂ ಕೂಡ ಅನುಕೂಲ ಅನ್ಸುತ್ತೆ. ಬಟ್ ಇದೆಲ್ಲ ಪಾರ್ಟಿ ವೇರ್. ನಾನೊಂದು ಹೊಸ್ತಲ್ ಪೂಜೆದ ಒಂದು ವಿಡಿಯೋ ಮಾಡಿದ್ದೆ, ಇದೇ ಸೀರೆ ಉಟ್ಕೊಂಡ್ ಮಾಡಿದ್ದು. ತುಂಬಾ ಜನ ನನಗೆ ಕಮೆಂಟ್ ಮಾಡಿದ್ರಿ ಸೀರೆ ಲಿಂಕ್ ಕೊಡಿ ಅಂತ. ಲಿಂಕ್ ಏನು ಇಲ್ಲ ಇದಕ್ಕೆ ನೋಡಿ, ಗ್ಲಿಟರ್ ಗೊತ್ತಾಗತ್ತೆ ನಿಮ್ಗೆ ಇದ್ರಲ್ಲಿ ಲೈಟ್ ಆಗಿ. ಹಾಗೆ ಇದು ನೋಡಿ ಸಾಟಿನ್ ಫಿನಿಶ್ ಇದೆ, ಬಟ್ ಸಾಟಿನ್ ಅಲ್ಲ ಇದು. ಹಾಗೆ ಪ್ಲೇನ್ ಅಲ್ಲಿ ಸುಮಾರು ಕಲರ್ಸ್ ಇದೆ ನಿಮ್ಗೆ, ಮೇಘ ಎಲ್ಲದನ್ನು ಹಾಕ್ತಾರೆ. ಒಂದೆರಡು ಕಲರ್ ಕಾಂಬಿನೇಷನ್ ತೋರಿಸ್ತೀನಿ ನಿಮ್ಗೆ. ಸೀಕ್ವೆನ್ಸ್ ಇರೋ ವರ್ಕ್ ಇರುವಂತ ಈ ಬಟ್ಟೆ ನೋಡಿ, ಇದಕ್ಕೆ ಸೀರೆ ಕಾಂಬಿನೇಷನ್ ನೋಡಿ ಹೇಗ ಅನ್ಸುತ್ತೆ. ಈಗ ನಾನು ಉಟ್ಟಿರೋದು ನೋಡಿ, ಈ ತರ ಕಾಂಬಿನೇಷನ್ ಮಾಡಿದಾಗ ಯಾವ ಸೀರೆ ಉಟ್ರು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದು ಸಿಕ್ಕಾಪಟ್ಟೆ ಬಟ್ಟೆ ಇದೆ. ಇದು ಒಂದ್ ಬ್ಲೌಸ್ ತಗೊಂಡ್ರೆ ನೀವು ಎಲ್ಲಾ ಸೀರೆಗೂ ಉಡ್ಬೋದು. ಈ ತರ ಲೈಟ್ ಕಲರ್ ಸಾರೀಸ್ಗೆ ಈ ತರ ಡಾರ್ಕ್ ಬ್ಲೌಸಸ್ ನೋಡಿ, ಇದು ಕೂಡ ಸೀಕ್ವೆನ್ಸ್ ಬ್ಲೌಸ್. ಈ ತರ ಬ್ಲೌಸಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದ್ ಮೀಟರ್ ತಗೊಂಡ್ರೆ ಸಾಕು, ಆಲ್ಮೋಸ್ಟ್ ಸಾರೀಸ್ ನ ಕವರ್ ಮಾಡ್ಬೋದು. ಪ್ಲೇನ್ ಸಾರೀಸ್ ಅಲ್ಲಿ ಇದು ಮಾರ್ಬಲ್ ಫಿನಿಶ್ ಇರೋ ಸಾರಿ, ಇದು ನಾನ್ ಉಟ್ಟಿರೋ ಸೀರೆ. ಓಕೆ, ಇದು ನಾನು ಉಟ್ಟಿರೋ ಕ್ವಾಲಿಟಿ ಸೀರೆ. ಈ ಚೆಕ್ಕರ್ಸ್ ಅಲ್ಲಿ ನಿಮ್ಗೆ ಕಾಟನ್ ಬಟ್ಟೆ ಇದು. ಮಲ್ಟಿ ಕಲರ್ ಇರುವಂತ ಈ ಮಟೀರಿಯಲ್ ನ ನೀವು ತಗೊಂಡ್ರೆ ರೇಷ್ಮೆ ಸೀರೆ ಕೂಡ ಉಡ್ಬೋದು. ಮೈಸೂರು ಸಿಲ್ಕ್ ಉಡ್ತೀವಿ ಅಥವಾ ಪ್ಲೇನ್ ಸಾರಿ ರೇಷ್ಮೆ ಸೀರೆ ಉಡ್ತೀವಲ್ಲ, ಆಗ ಈ ಬ್ಲೌಸಸ್ ಹಾಕ್ಬೋದು ಅಥವಾ ಕಾಟನ್ ಸೀರೆಗಳಿಗೆ ಹಾಕೋಬಹುದು. ನಾನು ಉಟ್ಟಿರೋ ಸೀರೆಗೂ ಕೂಡ ಇದು ನೋಡಿ ಕಾಂಬಿನೇಷನ್ ಹೇಗ್ ಕಾಣಿಸುತ್ತೆ ಅಂತ. ಮಿಕ್ಸ್ ಅಂಡ್ ಮ್ಯಾಚ್ ಮಾಡೋದು ನೋಡಿ, ನಮಗ್ ಗೊತ್ತಿರ್ಬೇಕಷ್ಟೇ. ಹಾಗೆ ಈ ಚೆಕ್ಕರ್ಸ್ ಅಲ್ಲಿ ನೋಡಿ ಸಿಲ್ಕ್ ಮಟೀರಿಯಲ್, ಇದು ಸಿಲ್ಕ್ ಬಟ್ಟೆ. ಇಲ್ಲಿ ನೀವು ನೋಡ್ತಾ ಇರೋದು ಸಿಲ್ಕ್ ಬಟ್ಟೆ ಇದು. ಈ ಬ್ಲೌಸ್ ಮಾತ್ರ ನಮ್ಗೆ ಪಕ್ಕಾ ರೇಷ್ಮೆ ಸೀರೆಗೆ ಬರುತ್ತೆ. ಈ ಪ್ಲೇನ್ ಸೀರೆಗೆ ಉಡ್ಬಾರ್ದು ಅಂತಲ್ಲ, ಇದು ಕೊಡ್ಬೋದು. ಬಟ್ ರೇಷ್ಮೆ ಸೀರೆಗೆ ಎಷ್ಟೋ ಸಲ ಏನಾಗುತ್ತೆ ಗೊತ್ತಾ, ಡಾರ್ಕ್ ಬ್ಲೌಸಸ್ ಬೇಕು, ಮಲ್ಟಿ ಕಲರ್ ಬ್ಲೌಸ್ ಬೇಕು ಅಂದಾಗ ಕಾಟನ್ ಗಿಂತ ಸಿಲ್ಕ್ ಚೆನ್ನಾಗ್ ಅನ್ಸುತ್ತೆ. ಸೌಂಡ್ ಡಿಸ್ಟರ್ಬೆನ್ಸ್ ಇದ್ರೆ ದಯವಿಟ್ಟು ಕ್ಷಮಿಸಿ, ಮಳೆ ಬಿಡ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಈ ಸಿಲ್ಕ್ ಮಟೀರಿಯಲ್ ನಿಮ್ಗೆ 225 ಹಂಗ್ ಸಿಗ್ಬೋದು ಮೋಸ್ಟ್ಲಿ. ಇದು ನಿಮ್ಗೆ ಮೇಘ ತಿಳಿಸ್ತಾರೆ ರೇಟ್, 225 ಮೀಟರ್ ಸಿಗ್ಬೋದು ಬ್ಲೌಸ್ ಬಟ್ಟೆ ಇದು. ಹಾಗೆ ನಮ್ಮ ಫೇವ್ರೆಟ್ ಕಲಂಕಾರಿಯಲ್ಲಿ ಒಂದಷ್ಟು ಇದೆ ಕಲೆಕ್ಷನ್ಸ್, ಇದಿಷ್ಟು ಕಲೆಕ್ಷನ್ಸ್ ಇದೆ ಕಲಂಕಾರಿ. ಇದು ಬೇಕಾದ್ರೂ ಕೂಡ ಆರ್ಡರ್ ಮಾಡಿ, ಇದು ಕೂಡ ಮೀಟರ್ ಲೆಕ್ಕದಲ್ಲೇ ಸಿಗುತ್ತೆ ನಿಮ್ಗೆ. ಸೊ ನಂಗೂ ರೇಟ್ ಕನ್ಫ್ಯೂಷನ್ ಆಗ್ಬಿಡುತ್ತೆ, ತುಂಬಾ ಇದೆ ಕಲೆಕ್ಷನ್ಸ್. ಹಂಗಾಗಿ ಇದು ಏನಂತ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಅವ್ರು ಹೇಳ್ತಾರೆ, ಕೇಳ್ಕೊಂಡು ತಗೊಳ್ಳಿ. ಇಲ್ಲಿ ನೋಡ್ಬೋದು ಇನ್ನ ಕಲೆಕ್ಷನ್ಸ್ ಇದೆ. ಈ ಬಿಗ್ ಬಾರ್ಡರ್ಸ್ ಅಲ್ಲಿ ಪ್ಲೇನ್ ಸಾರೀಸ್, ಪ್ಲೇನ್ ಸಾರೀಸ್ ಮಾತ್ರ ನೀವು ಯಾವ ಬ್ಲೌಸಿಗಾದ್ರೂ ಹಾಕೋಬಹುದು. ಇದೆಲ್ಲ ಸ್ವಲ್ಪ ಶೈನಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿದೆ, ನಮ್ಗೆ ಆಡ್ ಫೀಲಿಂಗ್ ಬರಲ್ಲ. ಬಟ್ ಈ ಸ್ಮಾಲ್ ಬಾರ್ಡರ್ ಅಲ್ಲಿ ಆರ್ಗ್ಯಾನ್ಸಾ ಇದು ಒಂದೇ ಇರೋದು. ಕಲರ್ಸ್ ಇದರಲ್ಲಿ ಸಿಕ್ಕರೆ ನಮ್ಗೆ ತಿಳಿಸ್ತೀನಿ, ನಿಮ್ಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿರ್ತೀನಿ. ಇದು ನೋಡ್ಬೋದು, ಇದು ಕೂಡ ಆರ್ಗ್ಯಾನ್ಸಾನೆ, ಕಲರ್ ತುಂಬಾ ಚೆನ್ನಾಗಿದೆ, ಪಿಸ್ತಾ ಗ್ರೀನ್ ನೋಡ್ಬೋದು. ಇದಕ್ಕೆ ನಾ ತೋರ್ಸ್ದಂಗೆ ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸಸ್ ನ ಮಾಡ್ಬೇಕು. ಆರ್ಗ್ಯಾನ್ಸಾ ಸ್ಮಾಲ್ ಬಾರ್ಡರ್ ಅಲ್ಲಿ ಪೀಚ್ ಕಲರ್ ಒಂದಿದೆ, ಇಲ್ಲಿ ನೋಡ್ಬೋದು. ಈ ಆಫ್ ವೈಟ್ ಒಂದಿದೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಹಾಗೆ ನಾ ಹೇಳ್ದಂಗೆ 500 ರೂಪಾಯಿ ಸೀರೆ ಸಿಗೋದ್ ಡೌಟ್, ಬ್ಲೌಸ್ ಕೂಡ ಸಿಗಲ್ಲ 500 ರೂಪಾಯಿಗೆ. ಸೊ ನೀವು ಈ ತರ ಸೀರೆ ತಗೊಂಡು ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಮಾಡ್ಕೊಂಡ್ರೆ ಪಾರ್ಟಿ ವೇರ್ ಸೀರೆ ಆಗೋದಂತೂ ಗ್ಯಾರಂಟಿ. ನೋಡಿದ್ರಲ್ಲ ಇಷ್ಟೆಲ್ಲ ಸೀರೆ ಬ್ಲೌಸ್ ಎಲ್ಲ ನೋಡಿದ್ರಿ. ಒಂದ್ ಸಜೆಷನ್ ಕೊಡ್ತೀನಿ, ಆಸ್ ಅ ಫ್ರೆಂಡ್ ಒಂದ್ ಟಿಪ್ಸ್ ಕೊಡ್ತೀನಿ. ಒಂದು ಬ್ಲೌಸ್ ನ ನೀವು ಬುಕ್ ಮಾಡಿ ತರಿಸ್ಕೊಂಡ್ರೆ ಬ್ಲೌಸಿಗೇನೋ 200 ರುಪೀಸ್ 250 ಹಿಂಗ್ ಪೇ ಮಾಡಿರ್ತೀರ ಒಂದ್ ಮೀಟರ್ಗೆ ಅನ್ಕೊಳ್ಳಿ. ಆ ಒಂದಕ್ಕೆ ಮತ್ತೆ ಶಿಪ್ಪಿಂಗ್ 50 ರೂಪಾಯಿ ಕೊಡ್ತೀರಾ. ಅದಕ್ಕಿಂತ 2 ಇಲ್ಲ 3 ಬ್ಲೌಸ್ ತಗೊಂಡ್ಬಿಟ್ರೆ ನಿಮಗೆ ಅನುಕೂಲ ಆಗುತ್ತೆ. ಅವ್ರಿಗೇನ್ ಕಳಿಸ್ಕೊಡ್ತಾರೆ, ಶಿಪ್ಪಿಂಗ್ ಕೊಟ್ರೆ ಅವ್ರು ಕಳಿಸ್ಕೊಡ್ತಾರೆ. ಬಟ್ 2-3 ತರ್ಸ್ಕೊಂಡ್ಬಿಡಿ, ನಿಮ್ಗೆ ಅನುಕೂಲ ಆಗುತ್ತೆ. ಸೀರೆ ವಿತ್ ಬ್ಲೌಸ್ ತರ್ಸ್ಕೊಂಡ್ರೆ ಇನ್ನೂ ಅನುಕೂಲ ಆಗುತ್ತೆ. ನಿಮ್ಗೆ ಕನ್ಫ್ಯೂಷನ್ ಆಗದೆ ಇರೋ ರೀತಿಯಲ್ಲಿ ಫೋಟೋಸ್ ನ ಹಾಕಕ್ಕೆ ನಾ ಹೇಳ್ತೀನಿ. vlog ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ. So thank you so much.
ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಕಲಂಕಾರಿ ಬ್ಲೌಸು. ಇದು ಅದೇ ನಾನು ಶಾಪಲ್ಲಿ ತಗೊಳ್ತಾ ಇದ್ದ, ಮುಂಚೆ ತಗೊಳ್ತಾ ಇದ್ದ ಸೀರೆಗಳು ಇದೆಲ್ಲ ನೋಡಿ. ಇದಕ್ಕೆ ನೀವು ಪ್ಲೇನ್ ಸ್ಯಾರೀಸ್ ತಗೊಂಡು ಈ ಥರ ಸ್ವಲ್ಪ ಈ ಥರ ಶೈನಿಂಗ್ ಬರುತ್ತೆ. ಈ ಸೀರೆಗಳಿಗೆ ಈ ಥರ ಲೇಸ್ಗಳನ್ನು ಹಚ್ಬಿಟ್ರೆ ಸಖತ್ ಗ್ರ್ಯಾಂಡ್ ಆಗಿರುತ್ತೆ. ಹಾಗೆ ಇದು ಕೂಡ ಒಂದು ಗ್ಲಿಟರ್ ಫಿನಿಶ್ ಇರುವಂಥ ಒಂದು ಸಾರಿ. ಹಾಗೆ ಇದು ಬ್ಲೌಸು, ಬಟ್ಟೆ ತಗೊಂಡು ನಾನು ಸ್ಟಿಚ್ ಮಾಡಿಸಿರೋದು. ಹಾಗೆ ಇದು ಕೂಡ ಅಲ್ಲಿದೆ ಬ್ಲೌಸ್. ಈ ಥರ ಮೋರ್ ದೆನ್ 75% ಬ್ಲೌಸಸ್ ನನ್ನ ಹತ್ರ ಇರೋದು ಎಲ್ಲದೂ ಅದೇ ಶಾಪಿಂದು. Because ಅಷ್ಟು ಕಡಿಮೆ ಪ್ರೈಸಿಗೆ ನಮಗೆಲ್ಲೂ ಸಿಗಲ್ಲ. ಅದಕ್ಕೆ ನಿಮಗೂ ಕೂಡ ಸಿಗಲಿ ಅಂತೇಳಿ ನಾನು ಆಸೆ ಪಡ್ತಾ ಇರೋದು. ನೀವು ನಂಬ್ತೀರಾ, ಜಸ್ಟ್ 500 ರುಪೀಸಿಗೆ ಈ ಸೀರೆಗಳಂದರೆ ನೀವು ನಂಬ್ತೀರಾ? 500 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಈ ಸೀರೆಗಳು. ಸೊ ಅದಕ್ಕೋಸ್ಕರ ನಿಮಗೂ ಸಿಗಲಿ ಅಂತೇಳಿ ನಾನು ಆಸೆ ಪಟ್ಟು ಅದನ್ನು ವ್ಯವಸ್ಥೆ ಮಾಡಿದ್ದೀನಿ. ಸೊ ನಿಮಗೆ ಬೇಕಾದಲ್ಲಿ ಸೀರೆ ಬ್ಲೌಸು ತೊಗೋಬೋದು.